ಸ್ನೇಹಿತರೆ, ಈಕೆಯ ಹೆಸರು ಕೇಳಿದರೆ ಗುಜರಾತ್ ರಾಜ್ಯದಲ್ಲಿ ಈಗ ಹುಟ್ಟಿರುವ ಮಗು ಅಳೋದನ್ನು ನಿಲ್ಲಿಸಿ ಸುಮ್ಮನೆ ಆಗತ್ತೆ. ದೊಡ್ಡ ದೊಡ್ಡ ಗ್ಯಾಂಗ್ಸ್ಟರ್ಗಳು, ದೊಡ್ಡ ದೊಡ್ಡ ಮಾಫಿಯಾ ಡಾನ್ಗಳು ಕೂಡ ತಮ್ಮ ಬಿಲ ಸೇರ್ತಾರೆ. ಯಾರಪ್ಪ ಇದು, ನೋಡೋದಕ್ಕೆ ಸಾಮಾನ್ಯ ಅಜ್ಜಿ ಥರ ಇದ್ದಾರೆ ಅಂತ ಅಂದುಕೊಂಡ್ರೆ ನಿಮ್ಮ ಆಲೋಚನೆ ಖಂಡಿತ ತಪ್ಪು. ಸ್ನೇಹಿತರೆ, ಇವರ ಹೆಸರು ಸಂತ್ಕೋಬಿನ್ ಜಡೇಜಾ. ಆ ಜಡೇಜನೇ ಬೇರೆ, ಈ ಜಡೇಜನೇ ಬೇರೆ. ದೇಶದ ಪ್ರಧಾನಮಂತ್ರಿಗಳನ್ನೇ ತನ್ನ ಕಂಟ್ರೋಲಲ್ಲಿ ಇಟ್ಟುಕೊಳ್ಳಬಹುದಾದಂತಹ ತಾಕತ್ತು ಈ ಮಹಿಳೆಗೆ ಇತ್ತು. ಗುಂಡಿಗೆ ಗಟ್ಟಿ ಮಾಡಿಕೊಳ್ಳಿ. ಈಕೆಯ ಕತೆ ಕೇಳಿದರೆ ಖಂಡಿತ ಮೈ ರೋಮಾಂಚನ ಆಗೋದು ಮಾತ್ರ ಕನ್ಫರ್ಮ್. ದಯವಿಟ್ಟು ಯಾರು ವಿಡಿಯೋನ ಸ್ಕಿಪ್ ಮಾಡಬೇಡಿ, ಪೂರ್ತಿ ನೋಡಿ. ಹಾಗೆ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ತಪ್ಪದೆ ಕಮೆಂಟ್ ಮೂಲಕ ತಿಳಿಸೋದನ್ನು ಯಾವತ್ತೂ ಮರೆಯಬೇಡಿ. ಸ್ನೇಹಿತರೆ, ಸಂತ್ಕೋಬಿನ್ ಜಡೇಜಾ ಅವರನ್ನು ಭಾರತ ದೇಶದಲ್ಲಿ ಬೇರೆ ಹೆಸರಿನಿಂದಲೇ ಕರೀತಾರೆ. ಆ ಹೆಸರು ಯಾವ್ದಪ್ಪ ಅಂದರೆ ಅದೇ ಗಾಡ್ ಮದರ್. ಭಾರತ ದೇಶದ ಅಂಡರ್ ವರ್ಲ್ಡ್ ಗಾಡ್ ಮದರ್ ಅಂತ ಇವರು ಫೇಮಸ್. ಈಕೆಯ ಗಂಡನ ಹೆಸರು ಸರ್ಮೇನ್ ಮುಂಜಾ ಜಡೇಜಾ. ಮಿಲ್ಲಲ್ಲಿ ಕೆಲಸ ಮಾಡುತ್ತಾ ಇದ್ದವರು. ಇವರದ್ದು ಒಂದು ಮಿಡಲ್ ಕ್ಲಾಸ್ ಕುಟುಂಬ. ಬೆಳಗ್ಗೆಯಿಂದ ರಾತ್ರಿ ತನಕ ಮಿಲ್ಲಲ್ಲಿ ಕೆಲಸ, ಮತ್ತೆ ರಾತ್ರಿ ಎಂಟು ಗಂಟೆಯ ಮೇಲೆ ರೈಲು ನಿಲ್ದಾಣದ ಮುಂಭಾಗ ರಸ್ತೆ ಬದಿ ಹೋಟೆಲ್ ಬಿಸ್ನೆಸ್ ಮಾಡ್ತಾ ಇದ್ರು. ಇವರ ಪತ್ನಿ ಸಂತ್ಕೋಬಿನ್ ಜಡೇಜಾ ಅವರು ತಾನಾಯ್ತು ತನ್ನ ಸಂಸಾರ ಆಯ್ತು ಅಂತ ಇದ್ದವರು. ಒಬ್ಬರು ಸಾಮಾನ್ಯ ಗೃಹಿಣಿ ಮುಂದೊಂದು ದಿನ ಭಾರತ ದೇಶದ ಅಂಡರ್ ವರ್ಲ್ಡ್ ಗಾಡ್ ಮದರ್ ಆಗ್ತಾರೆ ಅಂತ ಯಾರು ಕೂಡ ಅಂದುಕೊಂಡಿರಲಿಲ್ಲ. ಸಾಮಾನ್ಯ ಗೃಹಿಣಿಯಾಗಿದ್ದ ಇವರು ಅಂಡರ್ ವರ್ಲ್ಡ್ಗೆ ಹೇಗೆ ಬಂದರು ಅಂತ ನೀವು ಕೇಳ್ತಾ ಇರುವ ಪ್ರಶ್ನೆಗೆ ಉತ್ತರ ಇಲ್ಲಿದೆ. ಸಾವಿರದ ಒಂಬೈನೂರ ಎಂಬತ್ಮೂರು ಹಲವು ತಿಂಗಳಿಂದ ಮಿಲ್ ಮಾಲೀಕ ಸಂಬಳ ಕೊಡದೆ ಕೆಲಸಗಾರರ ಹತ್ತಿರ ಕೆಲಸ ಮಾಡಿಸಿಕೊಳ್ಳುತ್ತಾ ಇದ್ದ. ಸಂಬಳ ಕೇಳೋಕೆ ಹೋದರೆ ಆಚೆ ದಬ್ಬುತ್ತಾ ಇದ್ದ. ಇದೇ ಕಾರಣಕ್ಕಾಗಿ ಸಂಬಳ ಕೊಡಿ ಅಂತ ಮಾಲೀಕರ ವಿರುದ್ಧ ಎಲ್ಲಾ ಕೆಲಸದವರು ಸ್ಟ್ರೈಕ್ ಮಾಡಲು ಮುಂದಾಗ್ತಾರೆ. ಈ ಸ್ಟ್ರೈಕ್ನ ರೂವಾರಿ ಈಕೆಯ ಗಂಡ ಸರ್ಮ್ಯಾನ್ ಮುಂಜಾ ಜಡೇಜಾ. ನನ್ನ ವಿರುದ್ಧವೇ ಸ್ಟ್ರೈಕ್ ಮಾಡ್ತೀಯ ಅಂತ ಕೋಪಗೊಂಡ ಮಾಲೀಕ ಲೋಕಲ್ ಗ್ಯಾಂಗ್ಸ್ಟರ್ ದೇವು ವಗ್ರ ಹತ್ತಿರ ಮುಂಜನನ್ನು ಕೊಲ್ಲೋದಕ್ಕೆ ಸುಪಾರಿ ಕೊಡ್ತಾನೆ. ಮಾಲೀಕ ಅಂದುಕೊಂಡಿದ್ದೇ ಬೇರೆ, ಆಗಿದ್ದೇ ಬೇರೆ. ಪ್ರಾಣ ಉಳಿಸಿಕೊಳ್ಳಲು ಗ್ಯಾಂಗ್ಸ್ಟರ್ ದೇವು ಅವರಿಂದ ತಪ್ಪಿಸಿಕೊಳ್ಳಲು ಹೋದಾಗ ಮಿಸ್ ಆಗಿ ಮಂಜು ಜಡೇಜಾ ಗ್ಯಾಂಗ್ಸ್ಟರ್ ತಲೆಗೆ ಒಂದು ರಾಡಿಂದ ಹೊಡಿತಾರೆ. ಗ್ಯಾಂಗ್ಸ್ಟರ್ ಸತ್ತು ಹೋಗ್ತಾನೆ. ಗ್ಯಾಂಗ್ಸ್ಟರ್ ಅನ್ನು ಸಾಯಿಸಿದ ಮೇಲೆ ಮುಂಜಾ ಜಡೇಜಾ ಆಟೋಮೆಟಿಕ್ ಆಗಿ ಸಮಾಜದಲ್ಲಿ ಗ್ಯಾಂಗ್ಸ್ಟರ್ ಆಗಿ ಬದಲಾಗ್ತಾನೆ. ಹೇಳ್ಬೇಕಂದ್ರೆ ಸಮಾಜವೇ ಈತನನ್ನು ಗ್ಯಾಂಗ್ಸ್ಟರ್ ಆಗಿ ಮಾಡುತ್ತೆ. ಐದು ವರ್ಷಗಳ ಕಾಲ ಗ್ಯಾಂಗ್ಸ್ಟರ್ ಆಗಿದ್ದ ಮುಂಜಾ ಜಡೇಜಾ ಒಂದು ದಿನ ಪಾಂಡುರಂಗ ಶಾಸ್ತ್ರಿ ಅವರ ಪ್ರವಚನ ಕೇಳಿ ಸಂಪೂರ್ಣವಾಗಿ ಬದಲಾಗಿ ಭೂಗತ ಲೋಕಕ್ಕೆ ಅಂತ್ಯ ಹೇಳ್ತಾರೆ. ಪಾಂಡುರಂಗ ಶಾಸ್ತ್ರಿ ಅವರ ಪ್ರವಚನ ಎಷ್ಟರ ಮಟ್ಟಿಗೆ ಬದಲಾಯಿಸುತ್ತೆ ಅಂದರೆ ನಟೋರಿಯಸ್ ಗ್ಯಾಂಗ್ಸ್ಟರ್ ಆಗಿದ್ದ ಮುಂಜಾ ಜಡೇಜಾ ಆಧ್ಯಾತ್ಮದ ಕಡೆ ವಾಲಿಬಿಡ್ತಾರೆ. ಸಂಸಾರದ ಜೀವನವನ್ನು ತ್ಯಾಗ ಮಾಡಿ ಒಂಟಿಯಾಗಿ ಜೀವಿಸಲು ಶುರು ಮಾಡ್ತಾರೆ.
ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಮುಂಜಾ ಜಡೇಜನ ಮೇಲೆ ಹಳೆ ದ್ವೇಷ ಕಟ್ಟಿಕೊಂಡಿದ್ದ ಕಾಲಾ ಕ್ಯಾಶು ಗ್ಯಾಂಗ್ ಮುಂಜನನ್ನು ಕೊಲ್ಲುತ್ತಾರೆ. ನನ್ನ ಇಡೀ ಸಂಸಾರವೇ ಹಾಳಾಗಿ ಹೋಯಿತು, ಗಂಡನನ್ನು ಕೊಂದವರ ಮೇಲೆ ಸೇಡು ತೀರಿಸಿಕೊಳ್ಳುತ್ತೇನೆ ಅಂತ ಶಪಥ ಮಾಡಿದ ಮುಂಜಾ ಜಡೇಜನ ಪತ್ನಿ ಸಂತ್ಕೋಬಿನ್ ಜಡೇಜಾ. ಮುಂಜಾ ನಡೆಸುತ್ತಿದ್ದ ಗ್ಯಾಂಗಿಗೆ ಪತ್ನಿ ಸಂತ್ಕೋಬಿನ್ನೇ ಲೀಡರ್ ಆಗ್ತಾರೆ. ಅಂಡರ್ವರ್ಲ್ಡ್ಗೆ ಎಂಟ್ರಿ ಕೊಟ್ಟ ಸ್ವಲ್ಪ ದಿನದಲ್ಲೇ ಗುಜರಾತ್ ರಾಜ್ಯದಲ್ಲಿರುವ ಕುಟಿಯಾನ ನಗರವನ್ನೇ ತನ್ನ ಕೈ ವಶ ಮಾಡಿಕೊಳ್ತಾಳೆ. ಕುಟಿಯಾನ ನಗರದಲ್ಲಿ ಇದ್ದ ಎಲ್ಲ ಗ್ಯಾಂಗ್ಸ್ಟರ್ಗಳು ರೌಡಿಗಳನ್ನು ಹೆಡೆಮುರಿ ಕಟ್ಟಿ ತಾನು ಲೀಡರ್ ಆಗಿ ಹೊರಹೊಮ್ತಾಳೆ. ಇವಳ ಜೊತೆ ಕೈ ಜೋಡಿಸದ ಗ್ಯಾಂಗ್ಸ್ಟರ್ಗಳನ್ನು ನಡು ರಸ್ತೆಯಲ್ಲಿ ಕೊಲ್ಲುತ್ತಾಳೆ. ಎಷ್ಟರ ಮಟ್ಟಿಗೆ ಪವರ್ಫುಲ್ ಡಾನ್ ಆಗಿ ಹೊರಹೊಮ್ತಾಳೆ ಅಂದರೆ ದೊಡ್ಡ ದೊಡ್ಡ ಗ್ಯಾಂಗ್ಸ್ಟರ್ಗಳು ಕೂಡ ಗಡಗಡ ನಡಗಲು ಶುರು ಮಾಡ್ತಾರೆ. ಸ್ನೇಹಿತರೆ, ಇಷ್ಟೇ ಅಲ್ಲ, ಈಕೆಯ ಕ್ರೈಮ್ ಆಕ್ಟಿವಿಟೀಸ್ಗೆ ಹೆದರಿ ಅಂಡರ್ವರ್ಲ್ಡ್ ಡಾನ್ ದಾವೂದ್ ಇಬ್ರಾಹಿಂ ಕೂಡ ಸ್ವಲ್ಪ ದಿನಗಳ ಕಾಲ ಸುಮ್ಮನೆ ಸೈಲೆಂಟ್ ಆಗಿದ್ರು ಅಂತ ಹೇಳಲಾಗಿದೆ. ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಜನತಾದಳ್ ಪಕ್ಷದಿಂದ ಸ್ಪರ್ಧೆ ಮಾಡಿ ಎಂ ಎಲ್ ಎ ಆಗ್ತಾಳೆ. ಸಾವಿರದ ಒಂಬೈನೂರ ತೊಂಬತ್ತೈದು ಎರಡನೇ ಬಾರಿ ಎಂ ಎಲ್ ಎ ಎಲೆಕ್ಷನ್ಗೆ ನಿಲ್ತಾಳೆ. ಆದರೆ ಹೀನಾಯವಾಗಿ ಸೋಲ್ತಾಳೆ. ಇವಳ ಕಾಟ ಹಿಂಸೆಗೆ ಬೇಸತ್ತ ಜನ ಈಕೆಗೆ ವೋಟ್ ಹಾಕೋದಿಲ್ಲ, ರಾಜಕೀಯದಿಂದ ನಿವೃತ್ತಿ ಕೊಡಿಸ್ತಾರೆ. ರಾಜಕೀಯದಲ್ಲಿ ಸೋತ ನಂತರ ಒರಿಜಿನಲ್ ಗ್ಯಾಂಗ್ಸ್ಟರ್ ಕೆಲಸ ಮತ್ತೆ ಆರಂಭ ಮಾಡ್ತಾಳೆ. ಸಾವಿರದ ಒಂಬೈನೂರ ತೊಂಬತ್ತೈದರಿಂದ ಎರಡು ಸಾವಿರದ ಏಳರ ತನಕ ಈಕೆಯ ಬಗ್ಗೆ ಎಲ್ಲೂ ಕೂಡ ಒಂದು ಸುದ್ದಿ ಕೂಡ ಪ್ರಕಟ ಆಗಲ್ಲ. ಜನಗಳು ಈಕೆಯ ಬಗ್ಗೆ ಮರೆತೇ ಬಿಡ್ತಾರೆ. ಆದರೆ ಎರಡ್ ಸಾವಿರದ ಏಳರ ಇಸವಿಯ ಕೊನೆಯಲ್ಲಿ ಸಂತ್ಗೋಬಿನ್ ಸೋದರ ಮಾವ ಆರ್ ಜಿ ಜಡೇಜಾ ಅವರ ಮಗ ನೌಗನ್ ಗಲ್ರಿ ಹತ್ಯೆ ಮಾಡಿ ಸುದ್ದಿ ಮಾಡ್ತಾಳೆ. ಎರಡ್ ಸಾವಿರದ ಎಂಟರಲ್ಲಿ ಮಾತಿನ ಚಕಮಕಿ ಉಂಟಾಗಿ ತನ್ನ ಸ್ವಂತ ಮಗ ಮತ್ತು ಸೊಸೆಯನ್ನೇ ಕೊಲ್ತಾಳೆ. ಇಡೀ ಪ್ರಪಂಚಾದ್ಯಂತ ಈ ಸುದ್ದಿ ಮಾತ್ರ ಗಾಳಿ ರೀತಿ ಹರಡಿತ್ತು. ಆಗಿನ ಸಮಯದಲ್ಲಿ ಎಲ್ಲರೂ ಸಂತ್ಕೋಬಿನ್ ಬಗ್ಗೆನೇ ಮಾತನಾಡ್ತಾ ಇದ್ರು. ಈಕೆಯ ವಿಕಿಪೀಡಿಯಾ ಪೇಜಲ್ಲಿ ಉಲ್ಲೇಖ ಆಗಿರುವ ಪ್ರಕಾರ ಎಂಬತ್ತು ತೊಂಬತ್ತರ ದಶಕದಲ್ಲಿ ಈಕೆಯ ಮೇಲೆ ಬರೋಬ್ಬರಿ ಐನೂರ ಇಪ್ಪತ್ತೈದು ಕ್ರಿಮಿನಲ್ ಕೇಸ್ ಲಾಡ್ಜ್ ಆಗಿತ್ತಂತೆ. ಭಾರತ ದೇಶದಲ್ಲಿ ಅತಿ ಹೆಚ್ಚು police ಕೇಸ್ ದಾಖಲಾಗಿರುವ ಮಹಿಳೆ ಸಂತ್ಕೋಬಿನ್ ಜಡೇಜಾ. ಈಕೆಯ ಗ್ಯಾಂಗಲ್ಲಿ ಇದ್ದದ್ದು ಬರೋಬ್ಬರಿ ನೂರಕ್ಕೂ ಹೆಚ್ಚು ಜನ. ಈಕೆ ಎಲ್ಲೇ ಹೋದರೂ ನೂರು ಜನನು ಒಟ್ಟಿಗೆ ಹೋಗ್ತಾ ಇದ್ರು, ನೂರು ಜನನು ಒಟ್ಟಿಗೆ ಬರ್ತಾ ಇದ್ರು. ಎರಡ್ ಸಾವಿರದ ಏಳರಲ್ಲಿ ಅತಿ ಹೆಚ್ಚು ಸುದ್ದಿ ಮಾಡಿದ್ದು ಪೋರ್ಬಂದರ್ ಪುರಸಭೆಯ ಕೌನ್ಸಿಲರ್ ಕೊಲೆ. ಕೌನ್ಸಿಲರ್ನ ಕೊಲೆ ಮಾಡಿದ್ದು ಸಂತ್ಕೋಬಿನ್ ಜಡೇಜಾ ಅಂತ police ಇನ್ವೆಸ್ಟಿಗೇಷನ್ ಅಲ್ಲಿ ಸ್ವಲ್ಪ ದಿನಗಳ ನಂತರ ಗೊತ್ತಾಗುತ್ತೆ. ನಂತರ ಎಲ್ಲ ಸಾಕ್ಷಿಯನ್ನು ಕಲೆ ಹಾಕಿ police ಅಧಿಕಾರಿಗಳು ಸಂತ್ಕೋಬಿನ್ ಜಡೇಜಾಳನ್ನು ಅರೆಸ್ಟ್ ಮಾಡ್ತಾರೆ. ಆದರೆ ಬೇಲ್ ತಗೊಂಡು ಮತ್ತೆ ವಾಪಸ್ ಹೊರಗಡೆ ಬರ್ತಾಳೆ. ಆಗಿನ ಸಮಯದಲ್ಲಿ ದೇಶದ ಪ್ರಧಾನಮಂತ್ರಿಗಳಾಗಿದ್ದ ಮನಮೋಹನ್ ಸಿಂಗ್ ಅವರು ಒಂದು ರ್ಯಾಲಿಯಲ್ಲಿ ಸಂತ್ಕೋಬಿನ್ ಜಡೇಜಾ ಅವರನ್ನು ನೋಡಿ ಎದೆ ಕಂಪಿಸ್ತು. ಅಷ್ಟೇ ಅಲ್ಲದೆ ಅವರ ಕಣ್ಣಿನಲ್ಲಿ ಭಯಂಕರವಾದ ಒಂದು ಜ್ವಾಲೆಯನ್ನು ನೋಡಿದೆ ಅಂತ ಹೇಳ್ತಾರೆ. ಎರಡ್ ಸಾವಿರದ ಹನ್ನೊಂದನೇ ಇಸ್ವಿಯಲ್ಲಿ ಸಂತ್ಕೋಬಿನ್ ಜಡೇಜಾ ಹೃದಯಘಾತದಿಂದ ಸಾವನ್ನಪ್ಪುತ್ತಾರೆ. ಭೂಗತ ಲೋಕದಲ್ಲಿ ರಾಣಿಯಾಗಿ ಮೆರೆದಿದ್ದ ಈಕೆ ಸಾಯುವ ಸಮಯದಲ್ಲಿ ಜೊತೆಗೆ ಯಾರೂ ಇಲ್ಲ. ಸತ್ತಾಗ ಹೆಣ ಎತ್ತಕ್ಕೂ ಕೂಡ ಒಬ್ಬರು ಮುಂದೆ ಬರಲಿಲ್ಲಂತೆ.
ಸ್ನೇಹಿತರೆ, ದೇವರ ಆಟ ಬಲ್ಲವರು ಯಾರು? ಕೆಲವರು ಕಷ್ಟಗಳನ್ನು ಮೆಟ್ಟಿ ನಿಂತು ಒಳ್ಳೆ ದಾರಿಗೆ ಹೋಗಿ ಉತ್ತುಂಗದ ಸ್ಥಾನಕ್ಕೆ ಏರಿ ಒಳ್ಳೆ ಮನುಷ್ಯರಾಗಿ ಬದಲಾಗ್ತಾರೆ. ಇನ್ನು ಕೆಲವರು ಕಷ್ಟಗಳನ್ನು ಮೆಟ್ಟು ನಿಂತು ಕೆಟ್ಟ ದಾರಿಲಿ ಹೋಗ್ತಾರೆ, ಕೆಟ್ಟ ದಾರಿಯಲ್ಲಿ ಜೀವನ ಮಾಡ್ತಾರೆ, ಕೆಟ್ಟದಾಗೆ ಉತ್ತುಂಗದ ಸ್ಥಾನಕ್ಕೆ ಹೋಗ್ತಾರೆ. ಆದರೆ ಕೊನೆಯಲ್ಲಿ ದೇವರು ಅವರನ್ನು ಕೈ ಬಿಟ್ಬಿಡ್ತಾರೆ. ಸಂತ್ಕೋಬಿನ್ ಅವರಿಗೂ ಆಗಿದ್ದು ಅದೇ. ಅಂಡರ್ವರ್ಲ್ಡಲ್ಲಿ ರಾಣಿ ಥರ ಮೆರೆದ್ರು, ಆದರೆ ಕೊನೆಯಲ್ಲಿ ದೇವರು ಈಕೆಯನ್ನು ಕೈ ಬಿಟ್ಬಿಟ್ರು. ಸ್ನೇಹಿತರೆ, ಭಾರತ ದೇಶದ ಅಂಡರ್ವರ್ಲ್ಡ್ ಗಾಡ್ ಮದರ್ ಅಂತ ಹೆಸರುವಾಸಿಯಾಗಿದ್ದ ಸಂತ್ಗೋಬಿನ್ ಜಡೇಜಾ ಅವರ ಬಗೆಗಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರೆಯಬೇಡಿ. ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಚಾರದೊಂದಿಗೆ ಖಂಡಿತ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ಶುಭ ದಿನ.